ಈ ದಿನ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮ ಕೊಳ್ಳೇಗಾಲ ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾದ ಸಭೆಯನ್ನು, ತುರ್ತು ಸಭೆ ಇದು. ಇದರ ಮಾನ್ಯ ಅಧ್ಯಕ್ಷರಾದಂಥ ತಿಮ್ಮರಾಜಪುರ ಪುಟ್ಟಣ್ಣವ್ರನ್ನ ಸಭಾ ಅಧ್ಯಕ್ಷರಾಗಿ ಇಂದಿನ ಸಭೆ ನಡೀತು. ಈ ಸಭೆಗೆ ನಮ್ಮ ಮಹಾಸಭಾದ ಉಪಾಧ್ಯಕ್ಷರಾದ ತಿಮ್ಮರಾಜಪುರ ರಾಜು ಅವರು, ಕೆಮ್ಮನಪಳ್ಳಿ ಮಂಜು ಅವರು, ಖಜಾಂಚಿಯಾದಂಥ ಜಿನಕಲ್ಲಿ ನಟರಾಜು ಅವರು, ಮತ್ತು ಕಾರ್ಯದರ್ಶಿಯಾದಂತಹ ಸರ್ವೂರ್ ಪ್ರಭಾಕರ್ ಅವರು, ಮತ್ತು ನಮ್ಮ ಮಹಾಘಟಕದ ಉಪಾಧ್ಯಕ್ಷರಾದ ಮಹಿಳಾ ಉಪಾಧ್ಯಕ್ಷರಾದಂಥ ಕೋಮಲ ಅವರು ಬಂದಿದ್ದರು. ಹಾಗೂ ನಮ್ಮ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕೆಮ್ಮನಪಳ್ಳಿ ಮಹೇಶ್ ಅವರು, ಕುಣಗಳ್ಳಿ ಕಾಂತರಾಜ್ ಅವರು, ನಿರ್ದೇಶಕರು ಅವರು, ಜೊತೆಗೆ ಅಚ್ಕಾಳ್ ಮಹಾದೇವಸ್ವಾಮಿ ಅವರು ಉಪಸ್ಥಿತರಿದ್ದು ಈ ಸಭೆಯನ್ನು ನಡೆಸ್ಕೊಟ್ಟಿದ್ದಾರೆ. ಹಾಗೂ ಸರಗೂರು ನಟರಾಜು ಅವರು, ನಿರ್ದೇಶಕರು ಅವರು, ಇವರೆಲ್ಲ ಇವತ್ತು ಸಭೆಗೆ ಭಾಗವಹಿಸಿ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಕಾರ್ಯಕ್ರಮದ ರೂಪುರೇಷ ಇಷ್ಟೇನೆ. ನಮ್ಮ ಸುತ್ತೂರು ಜಾತ್ರೆಯ ರಥೋತ್ಸವ ನಮ್ಮ ಬೆಟ್ಟದಲ್ಲಿದೆ. ನಾಳೆ ಸಂಜೆ ಅದು ನಮ್ಮ ಕೊಳ್ಳೇಗಾಲಕ್ಕೆ ಬರುತ್ತೆ. ಮಧುರಹಳ್ಳಿ ಅದು ನಮ್ಮ ಕೊಳ್ಳೇಗಾಲಕ್ಕೆ ಬರುತ್ತೆ. ನಾವು ಮಧುರಹಳ್ಳಿ ಹತ್ರ ಹೋಗಿ ಅದನ್ನು ಸ್ವಾಗತ ಮಾಡ್ಕೊಂಡು ಬರಬೇಕು. ಬಂದ ನಂತರ ಅದು ಜೆ ಎಸ್ ಎಸ್ ಕಾಲೇಜಲ್ಲಿರುತ್ತೆ ರಾತ್ರಿ. ಬೆಳಿಗ್ಗೆ ಅದನ್ನು ಒಂದು ಹತ್ತು ಗಂಟೆಗೆ ನಮ್ಮ ಕೊಳ್ಳೇಗಾಲದ ಮುಖ್ಯ ಬೀದಿಗಳಲ್ಲಿ ಅದನ್ನು ಮೆರವಣಿಗೆ ಮಾಡಿ ಅದನ್ನು ಕಳಿಸ್ಕೊಡ್ಬೇಕು ಮುಂದೂರಿಗೆ. ಇಷ್ಟು ಸಭೆ ಚರ್ಚೆ ಆಗಿದೆ. ಇದಕ್ಕೆ ಉಳಿದಂತೆ ಈ ಕೆಲವು ಜನ ಗೈರು ಹಾಜರಾಗಿರೋ ನಿರ್ದೇಶಕರು ಅವರು ನಾವು ಇಲ್ಲಿ ತಗೊಂಡ ತೀರ್ಮಾನಕ್ಕೆ ಬದ್ಧರಾಗಿದ್ದೀವಿ ಅಂತ ಹೇಳಿದ್ದಾರೆ. ಅದರಂತೆ ಈ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಸುತ್ತೂರು ಪರಂಪರೆಯ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಮೆರವಣಿಗೆಯಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.
ಶ್ರೀಮದ್ ಸುತ್ತೂರು ಜಾತ್ರಾ ಮಹೋತ್ಸವದ ರಥಯಾತ್ರೆಯು ಸೋಮವಾರ ಸಂಜೆ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಒಂದು ಆರು ಗಂಟೆ ಹೊತ್ತಿಗೆ ಮಲೆ ಮಹದೇಶ್ವರನ ಬೆಟ್ಟದಿಂದ ಮಧುನಹಳ್ಳಿ ಗ್ರಾಮ ತಲುಪಲಿದ್ದು, ಮಧುನಹಳ್ಳಿ ಗ್ರಾಮದಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದು, ಅಲ್ಲಿಗೆ ನಮ್ಮ ಸಮಾಜದ ಮುಖಂಡರು, ವೀರಶೈವ ಮಹಾಸಭೆ, ನಮ್ಮ ಸಮಾಜದ ಅಂಗಸಂಸ್ಥೆಗಳಾದ ಎಲ್ಲ ಸಂಸ್ಥೆಯವರು ಭಾಗವಹಿಸಿ ಅಲ್ಲಿ ನಾವು ಒಂದು ಉತ್ಸವವನ್ನು ಮಾಡಿ ಮಧುನಹಳ್ಳಿ ಕಾರ್ಯಕ್ರಮ ಗ್ರಾಮದಲ್ಲಿ ಅಲ್ಲಿಂದ ಬೀಳ್ಕೊಟ್ಟು.
ಮೊದಲಳ್ಳಿ ಎಲ್ಲಿ ಸರ್ ಸ್ಥಳ, ಜಾಗ?
ಸ್ಥಳ ಗ್ರಾಮನೇ, ಸೆಂಟ್ರ್, ಮೇನ್ ರೋಡ್.
ಮಧುನಹಳ್ಳಿಯಿಂದ ಬ ಬೀಳ್ಕೊಟ್ಟು ಕೊಳ್ಳೇಗಾಲದ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಆವತ್ತು ರಥಯಾತ್ರೆ ತಂಗಲಿದ್ದು, ಬೆಳಗ್ಗೆ ಒಂಬತ್ತುವರೆಗೆ ನಮ್ಮ ಎಲ್ಲ ಸಮಾಜದ ಮುಖಂಡರು, ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಅಲ್ಲಿಂದ ನಾವು ಮುಖ್ಯ ರಸ್ತೆಯಲ್ಲಿ, ಕೊಳ್ಳೇಗಾಲದ ಮುಖ್ಯ ರಸ್ತೆಯಲ್ಲಿ M G M G S C circle ಆಗ್ಬೋದು, ಅಚ್ಕಳ್ಳ ವೃತ್ತ ಆಗ್ಬೋದು, ಅಲ್ಲಿಂದ ಮುಳುಗುಂಡು ಸರ್ಕಲ್ವರೆಗೆ ನಾವು ಜೊತೆಲಿ ಹೋಗಿ ಬೀಳ್ಕೊಡೋ ಬೀಳ್ಕೊಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಯಳಂದೂರು ಯಳಂದೂರು ತಾಲೂಕು ಕಡೆ ಹೋಗುತ್ತಾ? ಹ್ಞೂ, ಓಕೆ ಸರ್, ಧನ್ಯವಾದಗಳು.
ಶಿವರಾತ್ರೇಶ್ವರ ದೇಶಿಕೇಂದ್ರ ಮಹಾಸ್ವಾಮಿಯವರ ಜಾತ್ರೋತ್ಸವ ಅಂಗವಾಗಿ ಮಹೋತ್ಸವ ಅಂಗವಾಗಿ ಚಾಮರಾಜನಗರ ಜಿಲ್ಲೆಯ ಪೂರ್ತಿ ಜಿಲ್ಲೆಯಲ್ಲಿ ಪ್ರವಾಸವನ್ನು ಕೈಗೊಂಡು ಈ ಈ ದಿನ ಅಂದರೆ ಸೋಮವಾರ ಮಲೆ ಮಹದೇಶ್ವರನ ಬೆಟ್ಟದ ದೇವಸ್ಥಾನದಲ್ಲಿ ಅದು ರಥೋತ್ಸವ ತಂಗಿದ್ದು, ಅಲ್ಲಿಂದ ಪ್ರಾರಂಭೋತ್ಸವವನ್ನು ಮಾಡಿ ನಾಳೆ ಮಂಗಳವಾರ ಸೋಮವಾರ ಸಾಯಂಕಾಲ ಶಿವರಾತ್ರೇಶ್ವರ ದೇಶಿಕೇಂದ್ರ ಜೆ ಎಸ್ ಎಸ್ ಕಾಲೇಜಿಗೆ ಅದು ಸೇ ಬಂದು ಸೇರ್ತದೆ. ಅಲ್ಲಿಂದ ಪ್ರಚಾರಕ್ಕೋಸ್ಕರ ಅದು ನಡೀತಾ ಇರೋ ಒಂದು ಜಾತ್ರಾ ಮಹೋತ್ಸವ ಪ್ರಚಾರಕ್ಕೋಸ್ಕರ ಅದು ನಡೀತಾ ಇರೋದು. ಮತ್ತು ನಮ್ಮ ಸಂಘ ಸಂಸ್ಥೆಯವರು ಸಹ ನಮ್ಮ ವೀರಶೈವ ಸಮಾಜದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ನೌಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಮಹಿಳಾ ಘಟಕದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಆಗಮಿಸಿ ಆ ಒಂದು ಬರುವ ರಥೋತ್ಸವವನ್ನು ಸ್ವಾಗತಿಸಿ ನಾವು ಅದನ್ನು ಬೀಳ್ಕೊಡುಗೆಯನ್ನು ಪ್ರಚಾರ ಮೂಲಕ ಕೊಳ್ಳೇಗಾಲವನ್ನು ಬಿಟ್ಟು ಕಳಿಸಿಕೊಡ್ತಾ ಇದ್ದು ನಮ್ಮ ಸಮಾಜದ ಕರ್ತವ್ಯವಾಗಿರುತ್ತೆ ಎಂದು ನಾವೆಲ್ಲ ಇವತ್ತಿನ ಒಂದು ಮೀಟಿಂಗ್ನಲ್ಲಿ ತೀರ್ಮಾನವನ್ನು ಮಾಡಿ ಎಲ್ಲ ಸದಸ್ಯರುಗಳು, ಎಲ್ಲ ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲ ಸೇರಿ ಒಂದು ತೀರ್ಮಾನವನ್ನು ಮಾಡಿರ್ತೇವೆ. ಅದು ಸೋಮವಾರ ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಜೆ ಎಸ್ ಎಸ್ ಸಭಾಂಗಣದಲ್ಲಿ ಮಂಗಳವಾರ ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಇಲ್ಲಿಂದ ಹೊರಟು ಅಚ್ಕ
ಬೆಳಗ್ಗೆ ವೃತ್ತದಲ್ಲಿ.
ಮುಡುಗುಂಡದ ಹತ್ರ ನಾವು ಬೀಳ್ಕೊಡುಗೆಯನ್ನು ಮಾಡಿಕೊಡೋದಕ್ಕೆ ನಾವೆಲ್ಲ ಸೇರಿ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ.